ನಮಸ್ಕಾರ, ನಮ್ಮ Jyotishya Vaani ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಸ್ನೇಹಿತೆ ಗಾರ್ಗಿ. ಈ ಬ್ರಹ್ಮಾಂಡದ ಮಹಾನ್ ನೃತ್ಯದಲ್ಲಿ ಕೆಲವು ಆತ್ಮಗಳು ಗಾಳಿಯಂತೆ ಯಾವಾಗಲೂ ಚಲನೆಯಲ್ಲಿರುತ್ತವೆ, ಇನ್ನು ಕೆಲವು ನೀರಿನಂತೆ ಯಾವಾಗಲೂ ಹರಿಯುತ್ತಿರುತ್ತವೆ. ಆದರೆ ಕೆಲವು ಆತ್ಮಗಳು ಮಾತ್ರ ಬೃಹತ್ ಪರ್ವತದಂತೆ ಇರುತ್ತವೆ, ಶಾಂತ, ಸ್ಥಿರ, ಗಂಭೀರ ಮತ್ತು ಅಲುಗಾಡಿಸಲು ಅಸಾಧ್ಯ. ನಾವು ಇಂದು ಮಾತನಾಡುತ್ತಿರುವುದು ಇದೇ ಪರ್ವತದಂತಹ ಸ್ಥಿರ ರಾಶಿಯಾದ ವೃಷಭರಾಶಿಯ ಬಗ್ಗೆ. ನೋಡಲು ಅತ್ಯಂತ ಶಾಂತ, ತಾಳ್ಮೆಯ, ಪ್ರೀತಿಪಾತ್ರರಾಗಿ ಕಾಣುವ ಈ ವೃಷಭರಾಶಿಯವರ ಒಳಗೆ ಐದು ಆಳವಾದ ರಹಸ್ಯಗಳಿವೆ. ಇವುಗಳನ್ನು ಜಗತ್ತು ದೌರ್ಬಲ್ಯ ಅಥವಾ ಕೆಟ್ಟ ಅಭ್ಯಾಸ ಎಂದು ಕರೆಯಬಹುದು. ಆದ್ರೆ ನಾನು ಹೇಳುತ್ತೇನೆ, ಅವು ದೌರ್ಬಲ್ಯಗಳಲ್ಲ, ಅವು ಅವರ ಅತಿದೊಡ್ಡ ಶಕ್ತಿಯ ಅರಿತುಕೊಳ್ಳದ ಮುಖಗಳು. ಇಂದು ನಾವು ಈ ಐದು ರಹಸ್ಯಗಳನ್ನು ಒಂದೊಂದಾಗಿ ಭೇದಿಸೋಣ. ಇದು ಕೇವಲ ವೃಷಭರಾಶಿಯವರ ಬಗ್ಗೆ ಅಲ್ಲ, ಇದು ನಮ್ಮೆಲ್ಲರೊಳಗಿನ ಸ್ಥಿರತೆಯ ಶೋಧನೆ. ಈ ಆತ್ಮಶೋಧನೆಯ ಪಯಣದಲ್ಲಿ ನೀವು ನಮ್ಮೊಂದಿಗೆ ಸೇರಲು ಬಯಸಿದ್ದರೆ ಇದೀಗ ಜ್ಯೋತಿಷ್ಯವಾಣಿಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಜೀವನದಲ್ಲಿ ಆ ಪರ್ವತದಂತಹ ಸ್ನೇಹಿತರಿದ್ದರೆ ಅವರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಯಾಕೆಂದ್ರೆ ನಮ್ಮ ಮೊದಲನೆಯ ರಹಸ್ಯವನ್ನು ಕೇಳಿದ ತಕ್ಷಣ ನಿಮಗೆ ಅಬ್ಬಾ, ಇದು ನಿಜ ಅಂತ ಅನ್ನಿಸೋದು ಖಂಡಿತ. ಏನದು? ಅದೇ ವೃಷಭರಾಶಿಯವರ ಅಚಲವಾದ ಹಠಮಾರಿತನ. ರಹಸ್ಯ ಸಂಖ್ಯೆ ಒಂದು, ಅಲುಗಾಡದ ಬಂಡೆ. ನೀವು ವೃಷಭರಾಶಿಯವರ ಬಳಿ ಒಂದು ವಿಷಯವನ್ನು ವಾದಿಸಲು ಹೋಗಿದ್ದೀರಾ? ಅದು ಗೋಡೆಗೆ ತಲೆಚಚ್ಚಿಕೊಂಡ ಅನುಭವ ನೀಡುತ್ತದೆ ಅಲ್ವೇ? ಒಮ್ಮೆ ಅವರು ಒಂದು ನಿರ್ಧಾರಕ್ಕೆ ಬಂದರೆ, ಒಂದು ಅಭಿಪ್ರಾಯವನ್ನು ರೂಪಿಸಿಕೊಂಡರೆ, ಸ್ವತಃ ದೇವತೆಗಳು ಬಂದರೂ ಅವರ ಮನಸ್ಸನ್ನು ಬದಲಾಯಿಸಲು ಸಾಧ್ಯವಿಲ್ಲ. ಪ್ರಪಂಚವೇ ಒಂದು ಕಡೆ, ಅವರು ಮತ್ತು ಅವರ ನಿರ್ಧಾರ ಇನ್ನೊಂದು ಕಡೆ. ಆದ್ರೆ ಯಾಕೆ ಹೀಗೆ? ಇದು ಅವರ ಅಹಂಕಾರವೇ? ಖಂಡಿತ ಇಲ್ಲ. ಜ್ಯೋತಿಷ್ಯದ ಪ್ರಕಾರ ವೃಷಭರಾಶಿ ಒಂದು ಸ್ಥಿರ ರಾಶಿ ಮತ್ತು ಭೂಮಿ ತತ್ವದ ರಾಶಿ. ಅಂದ್ರೆ ಅವರ ಮೂಲ ಸ್ವಭಾವವೇ ಸ್ಥಿರತೆ, ಅವರ ಆತ್ಮ ಭದ್ರತೆಯನ್ನು ಹುಡುಕುತ್ತದೆ. ಒಂದು ದೊಡ್ಡ ಆಲದ ಮರ ತನ್ನ ಬೇರುಗಳನ್ನು ಆಳವಾಗಿ ನೆಲದೊಳಗೆ ಹೇಗೆ ಸ್ಥಾಪಿಸುತ್ತದೆಯೋ ಹಾಗೆಯೇ ವೃಷಭರಾಶಿಯವರು ತಮ್ಮ ನಂಬಿಕೆಗಳನ್ನು ತಮ್ಮ ಅಸ್ತಿತ್ವದ ಆಳದಲ್ಲಿ ಸ್ಥಾಪಿಸಿರುತ್ತಾರೆ. ಇಲ್ಲಿ ನೀವು ಅರ್ಥ ಮಾಡಿಕೊಳ್ಳಬೇಕಾದ ಸತ್ಯವೇನು ಗೊತ್ತೇ? ಇದು ಹಠಮಾರಿತನ ಅಲ್ಲ, ಇದು ಛಲ, ಇದು ನಿಷ್ಠೆ. ಯಾವ ವ್ಯಕ್ತಿ ತನ್ನ ನಿರ್ಧಾರಕ್ಕೆ ಅಷ್ಟು ಬದ್ಧನಾಗಿರುತ್ತಾನೋ ಅವನು ನಿಮ್ಮ ಸ್ನೇಹಕ್ಕೂ ನಿಮ್ಮ ಪ್ರೀತಿಗೂ ಅಷ್ಟೇ ಬದ್ಧನಾಗಿರುತ್ತಾನೆ. ಅವರ ಈ ಗುಣವನ್ನು ದೌರ್ಬಲ್ಯ ಎಂದು ನೋಡಬೇಡಿ. ಇದು ಅವರ ಅಚಲವಾದ ನಿಷ್ಠೆಯ ಪ್ರತಿರೂಪ. ಜಗತ್ತೇ ನಿಮ್ಮ ವಿರುದ್ಧ ನಿಂತಾಗ ಈ ವೃಷಭರಾಶಿಯ ವ್ಯಕ್ತಿ ಮಾತ್ರ ನಿಮ್ಮ ಪಕ್ಕದಲ್ಲಿ ಬಂಡೆಯಂತೆ ನಿಂತಿರುತ್ತಾನೆ. ಇದು ಅವರ ಶಕ್ತಿ.
ಆದ್ರೆ ಈ ಭೂಮಿ ತತ್ವ ಅವರಿಗೆ ಕೇವಲ ಸ್ಥಿರತೆಯನ್ನು ಮಾತ್ರ ನೀಡುವುದಿಲ್ಲ. ಇದು ಅವರಲ್ಲಿ ಒಂದು ಬಲವಾದ, ಪ್ರಾಚೀನವಾದ ಆಸೆಯನ್ನು ಹುಟ್ಟಿಸುತ್ತದೆ. ಜಗತ್ತು ಇದನ್ನು ಆಸೆ ಎಂದು ತಪ್ಪಾಗಿ ತಿಳಿದುಕೊಳ್ಳಬಹುದು. ಅದೇ ನಮ್ಮ ಎರಡನೇ ರಹಸ್ಯ. ರಹಸ್ಯ ಸಂಖ್ಯೆ ಎರಡು, ಪಂಚೇಂದ್ರಿಯಗಳ ಆರಾಧಕ. ವೃಷಭರಾಶಿಯವರಿಗೆ ಆರಾಮ, ಐಶ್ವರ್ಯ ಜೀವನ, ಉತ್ತಮವಾದ ಊಟ, ದುಬಾರಿ ವಸ್ತುಗಳು, ಸುಂದರವಾದ ಕಲೆ ಅಂದರೆ ಪಂಚಪ್ರಾಣ. Materialistic ಎಂಬ ಪದಕ್ಕೆ ಇವರೇ ಬ್ರ್ಯಾಂಡ್ ಅಂಬಾಸಿಡರ್ ಎನ್ನಬಹುದು. ದುಡ್ಡಿನ ಹಿಂದೆ ಹೋಗುತ್ತಾರೆ, ಕೇವಲ ವಸ್ತುಗಳಿಗೆ ಬೆಲೆ ಕೊಡುತ್ತಾರೆ ಎಂಬ ಆರೋಪ ಇವರ ಮೇಲೆ ಯಾವಾಗಲೂ ಇರುತ್ತದೆ. ಆದ್ರೆ ನಾವು ಒಂದು ಕ್ಷಣ ಆಳವಾಗಿ ಯೋಚಿಸೋಣ. ವೃಷಭರಾಶಿಯ ಅಧಿಪತಿ ಯಾರು? ಶುಕ್ರ. ಶುಕ್ರ ಅಂದರೆ ಸೌಂದರ್ಯ, ಪ್ರೀತಿ, ಕಲೆ ಮತ್ತು ಭೌತಿಕ ಜಗತ್ತಿನ ಎಲ್ಲಾ ಸುಖಗಳ ಕಾರಕ. ವೃಷಭರಾಶಿಯವರು ಪೇರಾಸೆ ಪಡುವುದಿಲ್ಲ, ಅವರು ಗುಣಮಟ್ಟ ಅಂದರೆ ಕ್ವಾಲಿಟಿ ಅನ್ನು ಆರಾಧಿಸುತ್ತಾರೆ. ಅವರಿಗೆ ಬದುಕಿನ ಪ್ರತಿಯೊಂದು ಕ್ಷಣವನ್ನೂ ಅನುಭವಿಸಬೇಕು, ರುಚಿಯಾದ ಊಟವನ್ನು ಅನುಭವಿಸಬೇಕು, ಮೃದುವಾದ ಬಟ್ಟೆಯನ್ನು ಸ್ಪರ್ಶಿಸಬೇಕು, ಸುಂದರವಾದ ಸಂಗೀತವನ್ನು ಕೇಳಬೇಕು. ಇಲ್ಲಿರುವ ಸತ್ಯವೇನು ಗೊತ್ತೇ? ಅವರು ಭೌತಿಕ ವಸ್ತುಗಳಿಗೆ ಬೆಲೆ ಕೊಡುವುದಿಲ್ಲ, ಆ ವಸ್ತುಗಳು ನೀಡುವ ಅನುಭವಕ್ಕೆ ಬೆಲೆ ಕೊಡುತ್ತಾರೆ. ಅವರು ಈ ಜಗತ್ತಿಗೆ ಬಂದಿರುವುದೇ ಬದುಕುವುದು ಒಂದು ಕಲೆ ಎಂದು ನಮಗೆ ನೆನಪಿಸಲು. ಅವರ ಈ ಗುಣ ದುರಾಸೆಯಲ್ಲ, ಅದು ಉತ್ತಮ ಅಭಿರುಚಿ. ಇದು ದೌರ್ಬಲ್ಯವಲ್ಲ, ಇದು ಜೀವನವನ್ನು ಸಂಭ್ರಮಿಸುವ ಅವರ ಅದ್ಭುತ ಶಕ್ತಿ. ಆದ್ರೆ ಈ ಸುಖ, ಈ ಆರಾಮದ ಮೇಲಿನ ಪ್ರೀತಿ ಅತಿಯಾದಾಗ ಏನಾಗುತ್ತದೆ? ಅದು ಒಂದು ಬಂಗಾರದ ಪಂಜರದಂತೆ ಅವರನ್ನು ಬಂಧಿಸುತ್ತದೆ. ಅದೇ ನಮ್ಮ ಮೂರನೆಯ ರಹಸ್ಯ. ರಹಸ್ಯ ಸಂಖ್ಯೆ ಮೂರು, ಆರಾಮದ ವಲಯದ ಬಂಧಿ. ವೃಷಭರಾಶಿಯವರನ್ನು ಸೋಮಾರಿಗಳು ಎಂದು ಕರೆಯುವುದು ಸುಲಭ. ಒಮ್ಮೆ ಅವರು ತಮ್ಮ ಕಂಫರ್ಟ್ ಝೋನ್ ಎಂದರೆ ಒಂದು ಆರಾಮದಾಯಕ ಸೋಫಾ, ಒಳ್ಳೆಯ ಊಟ ಮತ್ತು ರಿಮೋಟ್ ಕೈಯಲ್ಲಿದ್ರೆ ಅವರನ್ನಲ್ಲಿಂದ ಎಬ್ಬಿಸುವುದು ಅಸಾಧ್ಯ. ನಾಳೆ ಮಾಡೋಣ, ಸ್ವಲ್ಪ ಹೊತ್ತು ಇರು ಎನ್ನುತ್ತಲೇ ಕಾಲ ಕಳೆಯುತ್ತಾರೆ. ಆದ್ರೆ ಇದು ನಿಜವಾಗಿಯೂ ಸೋಮಾರಿತನವೇ? ಜ್ಯೋತಿಷ್ಯದ ಪ್ರಕಾರ ಇದು ಸೋಮಾರಿತನ ಅಲ್ಲ, ಇದು ಶಕ್ತಿಯ ಸಂರಕ್ಷಣೆ. ವೃಷಭ ಅಂದರೆ ಆ ನಂದಿ, ಅದು ದಿನವಿಡೀ ಓಡಾಡುವುದಿಲ್ಲ, ಶಾಂತವಾಗಿ ಒಂದೇ ಕಡೆ ಕುಳಿತಿರುತ್ತದೆ, ತನ್ನ ಶಕ್ತಿಯನ್ನು ಉಳಿತಾಯ ಮಾಡುತ್ತದೆ. ಆದ್ರೆ ಯಾವಾಗ ಉಳುಮೆ ಮಾಡಬೇಕೋ ಆಗ ಇಡೀ ದಿನ ನಿರಂತರವಾಗಿ ಕಷ್ಟಪಡುತ್ತದೆ.
ಇಲ್ಲಿರುವ ಸತ್ಯವೇನು ಗೊತ್ತೇ? ಅವರು ಅನವಶ್ಯಕ ವಿಷಯಗಳಿಗೆ ತಮ್ಮ ಶಕ್ತಿಯನ್ನು ವ್ಯಯ ಮಾಡುವುದಿಲ್ಲ ಅಷ್ಟೇ. ಅವರಿಗೆ ಒಂದು ಕೆಲಸ ಮುಖ್ಯ ಮತ್ತು ಅಗತ್ಯ ಎಂದು ಮನವರಿಕೆಯಾದರೆ ಅವರಿಗಿಂತ ಹೆಚ್ಚು ಕಷ್ಟಪಟ್ಟು, ಅವರಿಗಿಂತ ಹೆಚ್ಚು ಫೋಕಸ್ನಿಂದ ಕೆಲಸ ಮಾಡುವವರು ಬೇರೆ ಯಾರೂ ಇಲ್ಲ. ಅವರ ಈ ಗುಣ ಸೋಮಾರಿತನ ಅಲ್ಲ, ಅದು ವ್ಯೂಹಾತ್ಮಕ ತಾಳ್ಮೆ. ಈ ವೇಗದ ಜಗತ್ತಿನಲ್ಲಿ ಯಾವಾಗ ನಿಲ್ಲಬೇಕು ಮತ್ತು ಯಾವಾಗ ಚಲಿಸಬೇಕು ಎಂದು ತಿಳಿದಿರುವುದೇ ಅವರ ದೊಡ್ಡ ಶಕ್ತಿ. ಈ ತಾಳ್ಮೆ, ಈ ಸ್ಥಿರತೆಯನ್ನು ಅವರು ಎಷ್ಟು ಪ್ರೀತಿಸುತ್ತಾರೆಂದ್ರೆ ಅವರ ಜೀವನದಲ್ಲಿ ಒಂದು ಸಣ್ಣ ಬದಲಾವಣೆ ಬಂದರೂ ಅವರು ಅದನ್ನು ಸಹಿಸುವುದಿಲ್ಲ. ಇದೇ ಅವರ ಅತಿದೊಡ್ಡ ಭಯ. ಅದೇ ನಮ್ಮ ನಾಲ್ಕನೆಯ ರಹಸ್ಯ. ರಹಸ್ಯ ಸಂಖ್ಯೆ ನಾಲ್ಕು, ಬದಲಾವಣೆಯ ಭಯ. Change is the only constant ಎಂಬ ಮಾತು ವೃಷಭರಾಶಿಯವರಿಗೆ ಅನ್ವಯಿಸುವುದಿಲ್ಲ. ಅವರಿಗೆ ರೂಟೀನ್ ಅಂದ್ರೆ ಇಷ್ಟ. ನಿನ್ನೆ ಹೇಗಿತ್ತೋ ಇವತ್ತೂ ಹಾಗೇ ಇರಬೇಕು, ನಾಳೆನೂ ಹಾಗೇ ಇರಬೇಕು. ಹೊಸ ಜಾಗ, ಹೊಸ ಕೆಲಸ, ಹೊಸ ವ್ಯಕ್ತಿಗಳು ಅಥವಾ ಹೋಟೆಲ್ನಲ್ಲಿ ಮೆನ್ಯೂ ಕಾರ್ಡ್ನಲ್ಲಿ ಹೊಸ ಐಟಂ ಟ್ರೈ ಮಾಡು ಅಂದ್ರೂ ಅವರಿಗೆ ಆಗಲ್ಲ. ಬದಲಾವಣೆ ಅಂದರೆ ಅವರಿಗೆ ಭೂಕಂಪವಾದಂತೆ. ಅದು ಅವರ ಭದ್ರತೆಯ ಬೇರುಗಳನ್ನೇ ಅಲುಗಾಡಿಸುತ್ತದೆ. ಇದು ಅವರ ಸಂಕುಚಿತ ಮನಸ್ಸು ಎಂದು ನೀವು ಭಾವಿಸಬಹುದು. ಆದ್ರೆ ಅವರ ದೃಷ್ಟಿಯಿಂದ ಯೋಚಿಸಿ, ಒಂದು ಬಲವಾದ ಕೋಟೆಯನ್ನು ಕಟ್ಟಲು ವರ್ಷಗಳೇ ಬೇಕು. ಅದನ್ನು ಕಟ್ಟಿದ ಮೇಲೆ ಬನ್ನಿ ಇದನ್ನು ಕೆಡವಿ ಬೇರೆ ಕಡೆ ಕಟ್ಟೋಣ ಎಂದರೆ ಯಾರಾದರೂ ಒಪ್ಪುತ್ತಾರೆ? ವೃಷಭರಾಶಿಯವರು ತಮ್ಮ ಜೀವನ, ತಮ್ಮ ಸಂಬಂಧಗಳನ್ನು ಒಂದು ಕೋಟೆಯಂತೆ ಕಟ್ಟಿರುತ್ತಾರೆ. ಇಲ್ಲಿರುವ ಸತ್ಯವೇನು ಗೊತ್ತೇ? ಇದು ಭಯ ಅಲ್ಲ, ಇದು ಸ್ಥಿರತೆಯ ಮೇಲಿನ ಗೌರವ. ಜಗತ್ತು ಚಂಚಲವಾದಾಗ, ಸಂಬಂಧಗಳು ಗಾಳಿಯಲ್ಲಿ ಹಾರಾಡುವಾಗ ವೃಷಭರಾಶಿಯ ವ್ಯಕ್ತಿ ಮಾತ್ರ ನಾನು ಇದ್ದೇನೆ ಎಂಬ ಭರವಸೆಯ ಆಧಾರಸ್ತಂಭವಾಗಿ ನಿಂತಿರುತ್ತಾನೆ. ಅವರ ಈ ಗುಣ ದೌರ್ಬಲ್ಯವಲ್ಲ, ಅದು ಭದ್ರತೆ ನೀಡುವ ಅವರ ಶಕ್ತಿ. ಈ ಭದ್ರತೆ, ಈ ನಂದು ಎಂಬ ಭಾವನೆ ಕೇವಲ ವಸ್ತುಗಳಿಗೋ ಅಥವಾ ಜಾಗಕ್ಕೂ ಸೀಮಿತವಾಗಿರುವುದಿಲ್ಲ, ಅದು ವ್ಯಕ್ತಿಗಳಿಗೂ ಅನ್ವಯಿಸುತ್ತದೆ. ಆಗ ಅದು ಅವರ ಅತ್ಯಂತ ಸಂಕೀರ್ಣವಾದ ರಹಸ್ಯವಾಗಿ ಬದಲಾಗುತ್ತದೆ. ನಮ್ಮ ಐದನೆಯ ರಹಸ್ಯ. ರಹಸ್ಯ ಸಂಖ್ಯೆ ಐದು, ಪ್ರೀತಿಯ ಸೆರೆಮನೆ. ವೃಷಭರಾಶಿಯವರು ಪ್ರೀತಿಯಲ್ಲಿ ಬಿದ್ದರೆ ಅದಕ್ಕಿಂತ ಆಳವಾದ ಪ್ರೀತಿ ಇನ್ನೊಂದಿಲ್ಲ. ಅವರ ನಿಷ್ಠೆಯನ್ನು ಪ್ರಶ್ನಿಸಲೇಬಾರದು. ಆದ್ರೆ ಅವರ ಪ್ರೀತಿ ಪೊಸೆಸಿವ್ ಅಂದರೆ ಸ್ವಾಮ್ಯಶೀಲ ಸ್ವಭಾವಕ್ಕೆ ತಿರುಗುತ್ತದೆ. ನೀನು ನನ್ನವನು ಅಥವಾ ನನ್ನವಳು ಅಂದರೆ ನನ್ನವನು ಮಾತ್ರ. ಅವರು ಪ್ರೀತಿಸುವ ವ್ಯಕ್ತಿಗಳು ಅಥವಾ ವಸ್ತುಗಳು ತಮ್ಮದು ಎಂಬ ಭಾವನೆ ಇವರಲ್ಲಿ ಬಹಳ ಬಲವಾಗಿರುತ್ತದೆ. ಇದು ಕೆಲವೊಮ್ಮೆ ಅವರ ಸಂಗಾತಿಗೆ ಉಸಿರುಗಟ್ಟಿದ ಅನುಭವ ನೀಡಬಹುದು. ಆದ್ರೆ ಈ ಸ್ವಭಾವದ ಆಳದಲ್ಲೇನಿದೆ? ಭಯವೇ? ಖಂಡಿತ, ಕಳೆದುಕೊಳ್ಳುವ ಭಯ.
ವೃಷಭ ರಾಶಿಯವರು ಕ್ಯಾಶುವಲ್ ಸಂಬಂಧಗಳನ್ನು ನಂಬುವುದಿಲ್ಲ. ಅವರು ಪ್ರೀತಿಸಿದರೆ ತಮ್ಮ ಸರ್ವಸ್ವವನ್ನು ಧಾರೆ ಎರೆಯುತ್ತಾರೆ. ಅವರು ತಮ್ಮ ಆತ್ಮದ ಒಂದು ಭಾಗವನ್ನೇ ಕೊಟ್ಟಿರುತ್ತಾರೆ. ಒಂದು ಅಮೂಲ್ಯವಾದ ವಜ್ರವನ್ನು ನೀವು ಹೇಗೆ ರಕ್ಷಿಸುತ್ತೀರಿ? ಅದನ್ನು ಬೀದಿಯಲ್ಲಿ ಬಿಡುವುದಿಲ್ಲ, ಅದನ್ನು ಒಂದು ಸೇಫ್ ಒಳಗೆ ಇಟ್ಟು ರಕ್ಷಿಸುತ್ತೀರಿ. ಇಲ್ಲಿರುವ ಸತ್ಯವೇನು ಗೊತ್ತೇ? ವೃಷಭ ರಾಶಿಯವರ ದೃಷ್ಟಿಯಲ್ಲಿ ನೀವು ಆ ಅಮೂಲ್ಯವಾದ ವಜ್ರ. ಅವರ ಸ್ವಾಮ್ಯಶೀಲ ಸ್ವಭಾವವು ನಿನ್ನನ್ನು ನಿಯಂತ್ರಿಸುವ ಉದ್ದೇಶವಲ್ಲ, ಅದು ನಿನ್ನನ್ನು ರಕ್ಷಿಸುವ ಅವರ ಒಂದು ವಿಕೃತ ಪ್ರಯತ್ನ. ಇದು ದೌರ್ಬಲ್ಯವಲ್ಲ, ಇದು ಅಚಲವಾದ ಭಕ್ತಿ, ಅಂದರೆ ಅನ್ವೇವರಿಂಗ್ ಡಿವೋಷನ್ ಮತ್ತು ರಕ್ಷಣೆ ನೀಡುವ ಅವರ ಶಕ್ತಿ. ನೋಡಿದ್ರಲ್ಲ, ಜಗತ್ತು ಹಠಮಾರಿತನ ಎನ್ನುವುದು ಅವರ ಛಲ ಮತ್ತು ನಿಷ್ಠೆ. ಜಗತ್ತು ದುರಾಸೆ ಎನ್ನುವುದು ಅವರ ಉತ್ತಮ ಅಭಿರುಚಿ. ಜಗತ್ತು ಸೋಮಾರಿತನ ಎನ್ನುವುದು ಅವರ ವ್ಯೂಹಾತ್ಮಕ ತಾಳ್ಮೆ. ಜಗತ್ತು ಭಯ ಎನ್ನುವುದು ಅವರ ಸ್ಥಿರತೆ ಮತ್ತು ಭದ್ರತೆಯ ಹುಡುಕಾಟ. ಜಗತ್ತು ಸೆರೆಮನೆ ಎನ್ನುವುದು ಅವರ ರಕ್ಷಣೆ ಮತ್ತು ಅಚಲವಾದ ಭಕ್ತಿ. ವೃಷಭ ರಾಶಿಯವರೇ, ನಿಮ್ಮ ಈ ಗುಣಗಳ ಬಗ್ಗೆ ಎಂದಿಗೂ ನಾಚಿಕೆ ಪಡಬೇಡಿ. ಇವು ನಿಮ್ಮ ದೌರ್ಬಲ್ಯಗಳಲ್ಲ, ಇವು ನಿಮ್ಮ ಪಾಲಿಶಾಗಲ ಸೂಪರ್ ಪವರ್ಸ್. ನಿಮ್ಮ ಛಲವನ್ನು ಸರಿಯಾದ ಗುರಿಗೆ ಬಳಸಿ, ನಿಮ್ಮ ಅಭಿರುಚಿಯಿಂದ ಜಗತ್ತನ್ನು ಸುಂದರವಾಗಿಸಿ, ನಿಮ್ಮ ತಾಳ್ಮೆಯಿಂದ ದೊಡ್ಡ ಸಾಧನೆ ಮಾಡಿ ಮತ್ತು ನಿಮ್ಮ ಪ್ರೀತಿಯಿಂದ ಭದ್ರತೆ ಅಂದರೆ ಏನು ಎಂದು ಜಗತ್ತಿಗೆ ತೋರಿಸಿಕೊಡಿ. ಇದು ನಿಮ್ಮ ಆತ್ಮಾವಲೋಕನಕ್ಕೆ ಸಹಾಯ ಮಾಡಿದೆ ಎಂದು ಭಾವಿಸುತ್ತೇನೆ. ನಕ್ಷತ್ರಗಳ ಮಾರ್ಗದರ್ಶನ ನಿಮ್ಮದಾಗಿರಲಿ. ನಾನು ನಿಮ್ಮ ಗಾರ್ಗಿ, ಜ್ಯೋತಿಷ್ಯವಾಣಿಯಿಂದ. ನಮಸ್ಕಾರ.